ಒಂದ್ಸಲ ಶ್ರೀಧರ್ ಸ್ವಾಮಿಗಳಿಗೆ ಅನಾರೋಗ್ಯ ಉಂಟಾಗಿರತ್ತೆ, ವಿಪರೀತ ಡಿಹೈಡ್ರೇಷನ್ ಆಗ್ತಿರತ್ತೆ. ಶಿಷ್ಯಂದ್ರು ಅನೇಕ ವಿಧವಾದಂತಹ ಔಷಧಿಗಳನ್ನು ಕೊಟ್ಟು ನೋಡ್ತಾರೆ, ಉಪಚಾರಗಳನ್ನ ಮಾಡಿ ನೋಡ್ತಾರೆ, ಏನ್ ಮಾಡಿದ್ರು ಕಾಯಿಲೆ ವಾಸಿ ಆಗಲ್ಲ. ಆಗ ಶಿಷ್ಯಂದ್ರಿಗೆಲ್ಲ ಗಾಬರಿ ಆಗತ್ತೆ, ಏನಪ್ಪಾ ಇದು, ತುಂಬಾ ದಿನದಿಂದ ಡಿಹೈಡ್ರೇಷನ್ ಆಗ್ತಾನೇ ಇದೆ, ಹೀಗೆ ಆಗ್ಬಿಟ್ರೆ ಎಲ್ಲಿ ಶ್ರೀಧರ ಸ್ವಾಮಿಗಳ ದೇಹತ್ಯಾಗ ಆಗ್ಬಿಡುತ್ತೋ, ಎಲ್ಲಿ ದೇಹ ಬಿದ್ದು ಹೋಗ್ಬಿಡುತ್ತೋ ಅಂತ ಯೋಚನೆ ಆಗತ್ತೆ. ಒಂದು ಉಪಾಯ ಹೊಳೆಯುತ್ತೆ. ಭವರೋಗಕ್ಕೆ ಔಷಧಿ ಕೊಡೋನು ಗುರು. ಹಾಗಿದ್ದಾಗ ಈ ದೇಹಕ್ಕೆ ಸಂಬಂಧಪಟ್ಟಂತಹ ಒಂದು ಕಾಯಿಲೆಗೆ ಗುರುವಿನ ಹತ್ರ ಔಷಧಿ ಇರಲ್ವೇ, ಪರಿಹಾರ ಇರಲ್ವೇ ಅಂತ ಹೇಳಿ ಶ್ರೀಧರ ಸ್ವಾಮಿಗಳ ಹತ್ರ ಬಂದು ಪ್ರಾರ್ಥನೆ ಮಾಡ್ತಾರೆ. ಗುರುಗಳೇ, ಬಹಳ ದಿನದಿಂದ ನಿಮ್ಗೆ ಡಿಹೈಡ್ರೇಷನ್ ಆಗ್ತಾನೇ ಇದೆ, ಹೀಗೆ ಆದ್ರೆ ದೇಹ ಬಹಳ ಸುಸ್ತಾಗ್ಬಿಟ್ಟಿದೆ, ಎಲ್ಲಿ ದೇಹ ಬಿದ್ದು ಹೋಗ್ಬಿಡತ್ತೋ ಅಂತ ನಮ್ಗೆಲ್ಲ ಗಾಬರಿ ಆಗಿದೆ, ಭಯ ಆಗಿದೆ ಅಂತ, ದಯವಿಟ್ಟು ಇದಕ್ಕೊಂದು ಪರಿಹಾರ ಹೇಳಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಗ ಶ್ರೀಧರ ಸ್ವಾಮಿಗಳು ಒಂದು ಮಂತ್ರ ಬರ್ಕೊಡ್ತಾರೆ. ಅದೇ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ ಅಂತ. ಪ್ರತಿದಿನ ಒಂದ್ ಲೋಟದಲ್ಲಿ ನೀರು ಇಟ್ಕೊಂಡು ಅದನ್ನು ಮುಚ್ಚಿಟ್ಕೊಂಡು ಈ ನಮಃ ಶಾಂತಾಯ ದಿವ್ಯಾಯ ಮಂತ್ರವನ್ನ ನೂರ ಎಂಟು ಸತಿ ಅಥವಾ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಲ ಜಪ ಮಾಡಿ ಆ ನೀರನ್ನ ನೀವು ಕೊಡ್ತಾ ಬನ್ನಿ. ಹೀಗೆ ಮಾಡ್ತಿದ್ರೆ ಕಾಯಿಲೆ ವಾಸಿ ಆಗತ್ತೆ ಅಂತ ಶ್ರೀಧರ್ ಸ್ವಾಮಿಗಳ ಅಪ್ಪಣೆ ಮಾಡದಂತೆ ಶಿಷ್ಯಂದ್ರೆಲ್ಲ ಒಂದ್ ಲೋಟದಲ್ಲಿ ನೀರು ಇಟ್ಕೊಂಡು ನಮಃಶಾಂತ ದಿವ್ಯ ಮಂತ್ರವನ್ನ ಜಪ ಮಾಡ್ತಾ ಶ್ರೀಧರ ಸ್ವಾಮಿಗಳಿಗೆ ಕೊಡಿಸ್ತಾ ಬರ್ತಾರೆ. ಸ್ವಲ್ಪ ದಿನದಲ್ಲೇ ಶ್ರೀಧರ ಸ್ವಾಮಿಗಳ ಕಾಯಿಲೆ ಎಲ್ಲ ವಾಸಿಯಾಗಿ ಶ್ರೀಧರ ಸ್ವಾಮಿಗಳು ಗುಣಮುಖರಾಗ್ತಾರೆ. ಆದ್ರೆ ಶಿಷ್ಯಂದ್ರಿಗೆಲ್ಲ ಒಂದು ಪ್ರಶ್ನೆ ಕಾಡತ್ತೆ, ಇದೇನಿದು ಶ್ರೀಧರ ಸ್ವಾಮಿಗಳೇ ಬರೆದಂತಹ ಮಂತ್ರ, ಅದು ಶ್ರೀಧರ ಸ್ವಾಮಿಗಳಿಗೆ ಸಂಬಂಧಪಟ್ಟಿದ್ದು, ಶ್ರೀಧರಾಯ ನಮೋ ನಮಃ ಅಂತ. ಮತ್ತು ಶಿಷ್ಯಂದ್ರು ಜಪ ಮಾಡಿ ಗುರುಗಳಿಗೆ ಕೊಡಿಸೋದು ಅಂದ್ರೇನು, ಗುರುಗಳ ಕಾಯಿಲೆ ವಾಸಿ ಆಗೋದು ಅಂದ್ರೇನು, ಏನಿದರ ಒಳ ಅರ್ಥ ಅಂತ ಶ್ರೀಧರ ಸ್ವಾಮಿಗಳಿಗೆ ಬಂದು ಕೇಳ್ತಾರೆ. ಆಗ ಶ್ರೀಧರ ಸ್ವಾಮಿಗಳು ಬಹಳ ಅಮೋಘವಾಗಿ ಹೇಳ್ತಾರೆ, ಶ್ರೀಧರ ಅಂತಂದ್ರೆ ನನ್ನನ್ನು ದೇಹಾಕಾರದಲ್ಲಿ ನೋಡಬೇಡಿ, ಶ್ರೀಧರ ಅಂತಂದ್ರೆ ಯಾರು ಮೋಕ್ಷವನ್ನು ಧರಿಸಿರ್ತಾರೆ, ಯಾರು ಸದಾ ಆ ಮೋಕ್ಷಾವಸ್ಥೆಯಲ್ಲಿ ಅಂದ್ರೆ ತುರ್ಯಾವಸ್ಥೆಯಲ್ಲಿ ಇರ್ತಾರೆ ಮತ್ತು ಮತ್ತೊಬ್ಬರಿಗೆ ಮೋಕ್ಷವನ್ನು ಕೊಡ್ಲಿಕ್ಕೆ ಸಮರ್ಥರಾಗಿದ್ದಾರೆ, ಅವರು ಶ್ರೀಧರ ಅಂತ. ಇಲ್ಲಿ ನಾಮಿಗಿಂತಲೂ ನಾಮ ಮುಖ್ಯ. ನಾಮಕ್ಕೆ ಅಂದ್ರೆ ಮಂತ್ರಕ್ಕೆ ಅಷ್ಟು ಸಾಮರ್ಥ್ಯ ಇದೆ. ಇದನ್ನ ಯಾರೇ ಜಪ ಮಾಡ್ಲಿ, ಆರೋಗ್ಯ ಸರಿಗಿಲ್ದೇ ಇದ್ದವ್ರಿಗೆ ಕೊಡ್ತಾ ಬಂದ್ರೆ ಅವ್ರಿಗೆ ಆರೋಗ್ಯ ವೃದ್ಧಿ ಆಗತ್ತೆ, ಗುಣಮುಖರಾಗ್ತಾರೆ ಅಂತಕ್ಕಂಥದ್ರಲ್ಲಿ ಸಂಶಯ ಇಲ್ಲ ಅಂತ. ಒಂದು ಸಲ ಆ ನೀರನ್ನು ಮುಚ್ಚಿಟ್ಕೊಂಡು ನಮಃಶಾಂತ ದಿವ್ಯ ಮಂತ್ರದಿಂದ ಜಪ ಮಾಡ್ತಾ ಬಂದಾಗ ಆ ನೀರು ತೀರ್ಥವಾಗಿ ಪರಿವರ್ತನೆ ಆಗತ್ತೆ. ಆ ತೀರ್ಥವನ್ನು ಕುಡಿದ್ರೆ ದೇಹಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ, ಮನಸ್ಸಿಗೆ ಸಂಬಂಧಪಟ್ಟಂತಹ ಕಾಯಿಲೆ ಯಾವುದೇ ಇದ್ರೂ ಎಲ್ಲವೂ ನಿವಾರಣೆ ಆಗಿ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಆನಂದ ಸಿಗತ್ತೆ ಅಂತಕ್ಕಂಥದ್ರಲ್ಲಿ ಸಂಶಯವಿಲ್ಲ ಅಂತ ಶ್ರೀಧರ ಸ್ವಾಮಿಗಳು ಅಪ್ಪಣೆ ಮಾಡಿದ್ದಾರೆ. ಇದು ನಮ್ಗೆಲ್ಲ ತಿಳಿಲಿ ಅಂತಾನೆ ಶ್ರೀಧರ ಸ್ವಾಮಿಗಳು ಈ ಒಂದು ನಿದರ್ಶನವನ್ನ ಕೊಟ್ಟಿದ್ದು. ಇದು ಕೇವಲ ಅವತ್ತಿಗೆ ಸಂಬಂಧಪಟ್ಟಿದ್ದಂತಲ್ಲ, ಇವತ್ತಿಗೂ ನಮ್ಮನ್ನು ಒಳಗೊಂಡಂತೆ ಅನೇಕ ಜನರು, ನೂರಾರು ಜನರು ಈ ನಮಃಶಾಂತಿ ದಿವ್ಯ ಮಂತ್ರವನ್ನ ಜಪ ಮಾಡಿ ಆ ತೀರ್ಥವನ್ನ ಸ್ವೀಕರಿಸಿ ನೆಮ್ಮದಿಯಾಗಿರ್ತಕ್ಕಂಥದ್ದು, ಆರೋಗ್ಯವಂತರಾಗಿರ್ತಕ್ಕಂಥದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ.